ಫಿಶ್ ತೊಗೊಬಂದಿದ್ರು. ಫಿಶ್ ತೊಗೊಬಂದಿರೋದಕ್ಕೆ ಇವಾಗ ನಾನು ನೀಟಾಗಿ ವಾಶ್ ಮಾಡಿ ಒಂದು ಮೂರಿಂದ ನಾಲ್ಕು ಸಲ ವಾಶ್ ಮಾಡಿ ಇದಕ್ಕೆ ಒಂಚೂರು ಅರಿಶಿನ, ಒಂಚೂರು ಖಾರ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ, ಕ್ಲೋಸ್ ಮಾಡಿದ್ದೀನಿ. ಇವಾಗ ಬನ್ನಿ ಇದಕ್ಕೆ ಏನೇನು ಪದಾರ್ಥಗಳು ಬೇಕು ನೋಡ್ಕೊಬರೋಣ. ನೋಡಿ, ಇವಾಗ ಸ್ವಲ್ಪ ಆಯಿಲ್ ಹಾಕೋಣ. ಒಂದು ಈರುಳ್ಳಿ ಕಟ್ ಮಾಡಿ ನೀಟಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಒಂದು ಬ್ರೌನ್ ಕಲರ್ ಬರೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ಏನೇನು ಬೇಕಪ್ಪ ಅಂದರೆ ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಒಂದು ಒಂದು ಬೆಳ್ಳುಳ್ಳಿ, ಒಂದು ನಾಲ್ಕೈದು ಐದು ಚಕ್ಕೆ, ಒಂದು ನಾಲ್ಕು ಲವಂಗ, ಮತ್ತು ಸ್ವಲ್ಪ ಕಾಯಿ, ಸ್ವಲ್ಪ ಕೊತ್ತಂಬರಿ, ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ರುಬ್ಕೊಳ್ಳೋಣ. ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಬಿಟ್ಟು ನೀಟಾಗಿ ರುಬ್ಕೊಳ್ಳೋಣ. ನಾವು ಇದಕ್ಕೆ ಈರುಳ್ಳಿನೂ ಸಹ ಸೇರಿಸೋಣ. ಇವಾಗ ರೋಸ್ಟ್ ಮಾಡಿದ್ದೀವಲ್ಲ, ರೋಸ್ಟ್ ಈರುಳ್ಳಿನೂ ಇದಕ್ಕೆ ಸೇರಿಸ್ಬಿಟ್ಟು ನುಣ್ಣಗೆ ನೀರು ಹಾಕ್ಬಿಟ್ಟು ನೀರು ಹಾಕಿ ನೀರು ಸೇರಿಸ್ತಾ ಇದ್ದೀನಿ. ಇದನ್ನು ನೀಟಾಗಿ ರುಬ್ಕೊಳ್ಳೋಣ. ನೋಡಿ, ಒಂದು ಕುಕ್ಕರ್ ಇಟ್ಟಿದ್ದೀನಿ. ಇವಾಗ ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಫಸ್ಟ್ ಇವಾಗ ಆನಿಯನ್ ಸೇರಿಸ್ಕೊಳ್ಳೋಣ. ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಧನಿಯಾ ಪೌಡರು ಮತ್ತು ಖಾರ ಖಾರ ಪುಡಿ ಸೇರಿಸ್ಕೊಳ್ಳೋಣ. ನೋಡ್ಬಿಟ್ಟು ಹಾಕೊಳ್ಳಿ. ಇವಾಗ ಫಿಶ್ಶಿಗೆ ಬೇರೆ ಹಾಕಿದ್ದೀವಿ, ಇಲ್ಲಿ ನೋಡ್ಬಿಟ್ಟು ಹಾಕ್ಕೊಳ್ಳೋಣ ಎಷ್ಟು ಬೇಕಷ್ಟು. ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನಾವಿಲ್ಲಿ ರುಬ್ಬಿರೋ ಮಸಾಲವ ಸೇರಿಸ್ಕೊಳ್ಳೋಣ. ನೋಡಿ, ಮೀನಿನ ಸಾಂಬಾರು ತೆಳ್ಳಗೆ ಇರಬೇಕು, ಗಟ್ಟಿ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಇವಾಗ ಮಟನ್ ಸಾಂಬಾರು, ಚಿಕನ್ ಸಾಂಬಾರೆಲ್ಲ ನಾವು ಗಟ್ಟಿ ಮಾಡ್ತೀವಿ, ಆದರೆ ಫಿಶ್ ಸಾಂಬಾರ ತೆಳ್ಳು ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಒಂದು ಸ್ವಲ್ಪ ಹುಣಸೆ ರಸ ಹಾಕೋಣ. ಫಸ್ಟು ಮ್ಯಾಗ್ನೆಟಿಗೆ ಒಂದು ಸ್ವಲ್ಪ ಹಾಕಿದ್ದು, ಇದಕ್ಕೊಂದು ಸ್ವಲ್ಪ. ಇವಾಗ ಎಷ್ಟಿರುತ್ತೆ ಅಷ್ಟೊಂದು ಇದಕ್ಕೆ ಸೇರಿಸ್ಬಿಡೋಣ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಉಪ್ಪನ್ನು ನೋಡ್ಬಿಟ್ಟು ಹಾಕ್ಕೊಳ್ಳಿ, ಯಾಕೆಂದರೆ ನಾವು ಫಸ್ಟು ಮ್ಯಾಗ್ನೇಟ್ ಮಾಡೋಕೆ ಹಾಕಿದ್ದೀವಿ, ಅದಕ್ಕೆ ನೋಡಿಬಿಟ್ಟು ಸೇರಿಸ್ಕೊಳ್ಳೋಣ. ಇವಾಗ ನೀಟಾಗಿದು ಒಂದೆರಡರಿಂದ ಮೂರು ಕುದಿ ಬರಲಿ, ಒಂದು ಹದಿನೈದು ನಿಮಿಷ ಇದು ಬೇಯಕ್ಕೆ ಬಿಡೋಣ. ಬೇಯ್ತಿರ್ಬೇಕಾದ್ರೆ ಈಗ ಫಿಶ್ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಫಿಶ್ ಇದೆಯಾ ನೋಡಿ. ಇವಾಗ ಇದನ್ನು ಇದಕ್ಕೆ ಒಂದೊಂದಾಗಿ ಸೇರಿಸೋಣ.
ಒಂದ್ರ ಮೇಲೆ ಒಂದು ಬಿಡಬಾರ್ದು, ಗ್ಯಾಪ್ ಗ್ಯಾಪ್ ಆಗಿ ಹಾಕಬೇಕು. ನೋಡಿ, ಹಿಂಗೆ ಹಾಕಿದ್ದಾಗಿದೆ. ಈಗ ಒಂದೆರಡರಿಂದ ಮೂರು ಕುದಿ ಬೇಯಬೇಕಿದು. ಪ್ಲೇಟ ಮುಚ್ಚಿಬಿಟ್ಟು ಒಂದೆರಡು ಕುದಿನ ಬೇಯಿಸೋಣ. ನೋಡಿ, ನಮ್ಮನೆಯವರು ಮೀನು ತರಬೇಕಾದ್ರೆ ಹಾಗೆ ನೇರಳೆಹಣ್ಣು ಸಹ ತಂದಿದ್ರು. ಇವಾಗ ಉಪ್ಪು ನೀರೊಳಕ್ಕೆ ನೆನೆ ಹಾಕಿದ್ದೀವಿ. ಈಗ ಒಂದೊಂದೇ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರಿಗೆ ತುಂಬ ದಿನದಿಂದ ಹೇಳ್ತಾ ಇದ್ದೆ, ನೇರಳೆಹಣ್ಣು ತೊಗೊಬನ್ನಿ ನೇರಳೆಹಣ್ಣು ತೊಗೊಬನ್ನಿ ಅಂತ. ನಮ್ಮ ಮನೆಯವರು ತರ್ತೀನಿ ತರ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಫಿಶ್ ಜೊತೆಗೆ ಇದನ್ನು ತಂದಿದ್ದಾರೆ. ನನಗಂತೂ ತುಂಬ ಇಷ್ಟ. ನಿಮ್ಗೆ ಯಾರ್ಯಾರಿಗೆ ಇಷ್ಟ ಇದು ಕಮೆಂಟ್ ಮಾಡಿ. ಮೀನಿನ ಸಾಂಬಾರು ಎಷ್ಟು ಚೆನ್ನಾಗಿ ಬೇಯ್ತೈತೆ ಅಂದರೆ ತುಂಬ ಚೆನ್ನಾಗಿ ಬೇಯ್ತೈತೆ. ಇವಾಗ ಯಾರಿಗೆಲ್ಲ ಗೊತ್ತು ಹಳ್ಳಿ ಕಡೆ ಯಾವ ಫಿಶ್ ತೊಗೊಬಂದರೆ ಕುಡ್ಲಿರ್ತಾರೆ, ಇಲ್ಲಾಂದರೆ ಚಾಕ್ ಇರ್ತಾರೆ ಅಂತ. ಹಾಗೆ ನಾನು ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾವು ಚಿಕನ್ ತರಲಿ, ಮಟನ್ ತರಲಿ, ಫಿಶ್ ತರಲಿ ಕುಡ್ಲು ಚಾಕು ಹೆಚ್ಚ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ಸಾಂಬಾರಂತೂ ಸೂಪರಾಗಿದೆ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಮೀನಿನ ಸಾಂಬಾರು ರೆಡಿಯಾಗಿದೆ. ಇದಕ್ಕೆ ಮುದ್ದೆ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಹಳ್ಳಿ ಸ್ಟೈಲಲ್ಲಿ ಮೀನು ಸಾಂಬಾರು ಮಾಡುವುದು ಹಿಂಗೇನೆ. ನೀವು ಎಲ್ಲ ಯಾವ್ಯಾವ ಸ್ಟೈಲಲ್ಲಿ ಮಾಡ್ತೀರಾ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾವಂತೂ ಇದೇ ರೀತಿಲೇ ಮಾಡೋದು. ಇದಂತೂ ಬಿಸಿ ತಿನ್ನೋಕ್ಕಿಂತ ತಣ್ಣಗಾದ್ಮೇಲೆ ತಿಂದರೆ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ಇನ್ನೂ ರುಚಿಕರವಾಗಿರುತ್ತೆ. ಇದು ನೈಟ್ ಮಾಡಿ ಮಾರ್ನಿಂಗ್ ಅಂತೂ ತಿಂದರೆ ಮೀನಿನ ಸಾಂಬಾರು ತಂಗ್ಳು ಸಾರೇ ತುಂಬ ಟೇಸ್ಟ್ ಕೊಡೋದು. ಬಿಸಿಗಿಂತ ತಂಗ್ಳ ತಿಂದ್ರೇ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾರೆಲ್ಲ ಮೀನಿನ ಸಾಂಬಾರು ಇಷ್ಟಪಡ್ತೀರಾ ದಯವಿಟ್ಟು ಒಂದು ಸಲ ಇದೇ ರೀತಿ ಮಾಡಿ ಮೀನಿನ ಸಾಂಬಾರ ತಿಂದು ನೋಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮೀನಿನ ಸಾಂಬಾರು ಮಟನ್ ಸಾಂಬಾರಿಗಿಂತ ಇದೆ, ತುಂಬ ರುಚಿಕರವಾಗಿ ಆರೋಗ್ಯಕರವಾಗಿರುತ್ತೆ. ಫಿಶ್ ಅಂತೂ ವಾರಕ್ಕೆ ಒಂದು ಸಲ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಚಿಕನು ಮಟನ್ಗಿಂತ ಫಿಶ್ ತಿನ್ನೋದು ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಗಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಒಂದು ಸಲ ಈ ರೀತಿ ಮಾಡ್ಕೊಂಡು ತಿಂದು ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತಾ ಇವತ್ತಿನ ಲಾಗ್ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Bye, see you.